ಸೊ ಎಲ್ರಿಗೂ ನಮಸ್ಕಾರ. ಇವತ್ತೇನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಸರ್ಕಾರದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಇದಕ್ಕೆ ನಮ್ಮ ಆ, ಮುಖ್ಯ ಕಾರಣಕರ್ತರಾದ ಕೊತ್ತೂರು ಮಂಜಣ್ಣವರು, ಆದಿನಾರಾಯಣನವರು, ಎಮ್ ಎಲ್ ಸಿ ಅನಿಲ್ ಕುಮಾರ್ ಅನ್ನೋರು ಮತ್ತು ಈ ಜಿಲ್ಲಾ ಆ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷರಾದ ಶಿವಕುಮಾರ್ ಅವರು, ಇವರೆಲ್ಲರಿಗೂ ಕೂಡ ಮತ್ತು ನಮ್ಮ ಪಾರ್ಟಿ ಹೈಕಮಾಂಡಿಗೆ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಈಗೇನು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿದ್ದೀನಿ. ಈ ಆ, ಪದವಿಯಲ್ಲಿ ಯಾ- ಏನು ಬೆನಿಫಿಷರೀಸ್ ಇದ್ದಾರೆ, ಫಲ ಫಲಾನುಭವಿಗಳಿದ್ದಾರೆ, ಅವ್ರು ಎಲ್ರಿಗೂ ಕೂಡ ತೊಂದರೆ ಇದ್ದಲ್ಲಿ ಅದನ್ನು ನಿವಾರಿಸ್ತೀನಿ ಮತ್ತು ಈ ಪ ಈ ಪದವಿಗೆ ತಕ್ಕ ನ್ಯಾಯವನ್ನು ಕೊಡಿಸ್ತೀನಿ. ಈಗೇನು ಐವತ್ತೆಂಟು ಸಾವಿರದ ಏಳ್ನೂರ ಹನ್ನೆರಡು ಫಲಾನುಭವಿಗಳೀಗ ಆ, ಗೃಹಲಕ್ಷ್ಮಿನ ಪಡಿತಾ ಇದ್ದಾರೆ. ನಮ್ಮ ದಾಖಲಾತಿಯ ಪ್ರಕಾರ ಇನ್ನೂ ನೂರ ಮೂವತ್ತಾರು ಜನ ಆ, ಅದರ ಅವಕಾಶ ಸಿಕ್ಕಿರೋದಿಲ್ಲ. ಆ ನೂರ ಮೂವತ್ತಾರು ಜನನು ಕೂಡ ಈ ಸ ಇದನ್ನ ಆ, ಫ- ಫಲ ಫಲಾನುಭವಿ ಆಗುವ ನಿಟ್ಟಿನಲ್ಲಿ ನಾನು ಏನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಮತ್ತೆ ನಮ್ಮ ಕಮಿಟಿ ಏನು ಮಿಕ್ಕಿದ ಹದಿನಾಲ್ಕು ಜನ ಇದ್ದಾರೆ, ಅವ್ರನ್ನ ಎಲ್ಲರನ್ನು ಒಳಗೊಂಡು ಉತ್ತಮ ಕಾರ್ಯ ನಿರ್ವಹಿಸೋದಲ್ಲಿ ನಮ್ಮ ಶ್ರಮ ವಹಿಸ್ತೀನಿ. ಹಾಗೆ ನನ್ನ ಜೊತೆಯಲ್ಲಾಗಿರುವಂಥ ಎಲ್ಲ ಹದಿನಾಲ್ಕು ಅಥವಾ ಹದಿನೈದು ಸದಸ್ಯರು ಏನಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಿ ಈ ಏನ್ ಕಮಿಟಿ ಇದೆ, ಈ ಕಮಿಟಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋ ನಿಟ್ಟಿನಲ್ಲಿ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾ ನಿಮ್ಮ ಧನ್ಯವಾದಗಳು.
ಸರ್ ಹೋಗಿ ನೀವು.
ಆ, ಎಲ್ಲ ಈ ಕಡೆ ನೋಡಿ. ಓಕೆ.